ಧರ್ಮರ ಮಾರ್ಗ ಇವರಿಗೆ ಗೊತ್ತಿಲ್ಲ ಎಳ್ಳಷ್ಟ. ಸೊಳ್ಳೆ ಕೈ ಮಾಡಿ ಮೂಗ ಮುರಿದು ಮನಸ್ಸ ತಳ ಸೊಂಟ. ಚಾನ್ಸ ಹೊಡೆದು ದೇವಿ ನಂಗ ಕೊಡತವಡ ಮೊಟ್ಟ. ಚಾನ್ಸ ಹೊಡೆದು ದೇವಿ ನಂಗ ಕೊಡತವಡ ಮೊಟ್ಟ. ಬಂದ ಕೋಡೆ ಕೇಳಿ ಕೇಳಿ ಕೊಟ್ಟ. ಧರ್ಮರ ಹಾಡಿ ಹೋದ ಹಲಿಗಟ್ಟ. ಹೆಣ್ಣು ಕೋಡೆ ಕುಣಿತ ಕೇರಿ ಹಸಿಗಟ್ಟ. ಗಂಡು ಹೆಣ್ಣು ಕೋಡೆ ಕುಣಿತ ಕೇರಿ ಹಸಿಗಟ್ಟ. ದೈವ ಚೊಕ್ಕ ಇವರು ತಿಳಿದರ ಅಚ್ಚುಕಟ್ಟ. ಸಿನಿಮಾ ಕಡ ಹಾಡಿದ್ರ ರೊಕ್ಕ ಕೊಡ್ತಾರ ಸಾಕಷ್ಟ. 18 ವರ್ಷದ ಹರಿಯದ ಹುಡುಗರ್ ಹಚ್ಚತಾರ ನೋಟ. 18 ವರ್ಷದ ಹರಿಯದ ಹುಡುಗರ್ ಹಚ್ಚತಾರ ನೋಟ. ಬಂದ ಕೋಡೆ ಕೇಳಿ ಕೇಳಿ ಕೊಟ್ಟ. ಧರ್ಮರ ಹಾಡಿ ಹೋದು ಹಲೆಗಟ್ಟ. ಗಂಡು ಹೆಣ್ಣು ಕೋಡೆ ಕುಣಿತು ಕೇಳಿ ಹಸಿಗಟ್ಟ. ಗಂಡು ಹೆಣ್ಣು ಕೋಡೆ ಕುಣಿತು ಕೇಳಿ ಹಸಿಗಟ್ಟ. ದೈವ ಚೊಕ್ಕ ಇವರು ತಿಳಿದರ ಅಚ್ಚುಕಟ್ಟ. ಸಿನಿಮಾ ಕಡ ಹಾಡಿದ್ರ ರೊಕ್ಕ ಕೊಡ್ತಾರ ಸಾಕಷ್ಟ. ಏ 18 ವರ್ಷದ ಹರಿಯದ ಹುಡುಗರು ಹಚ್ಚತರ ನೋಟ. 18 ವರ್ಷದ ಹರಿಯದ ಹುಡುಗರು ಹಚ್ಚತರ ನೋಟ.
ಸತ್ಯವಂತರು ಬಂದ ಕೋಡೆ ಹೇಳಿ ಕೇಳಿಕೊಟ್ಟ. ಆದ ಮಾತ ಧರ್ಮರ ಹಾಡಿ ಹೋದು ಹದೆಗಟ್ಟ. ಗಂಡು ಹೆಣ್ಣು ಕೋಡೆ ಕುಣಿತ ಕೇಳಿ ಹಸಿಗಟ್ಟ. ಗಂಡು ಹೆಣ್ಣು ಕೋಡೆ ಕುಣಿತ ಕೇಳಿ ಹಸಿಗಟ್ಟ.
ಗುರುವ ಹಿರಿಯರು ಅಂತರಿಂಗ ನೋಡುನು ಕಣಮೋಟ. ಸಾಕೋಯಪ್ಪ ಯಾತರಾಡಿಗೆ ಹೋಗತಾರ ಹೊಂಟ. ಸತ್ಯ ಧರ್ಮರ ಚರಿತ್ರೆ ಹಾಡ್ತೇವೆ ಕೇರಿ ಮನಸ್ಸಿಟ್ಟ. ಸತ್ಯ ಧರ್ಮರ ಚರಿತ್ರೆ ಹಾಡ್ತೇವೆ ಕೇರಿ ಮನಸ್ಸಿಟ್ಟ.
ಸತ್ಯವಂತರು ಬಂದ ಕೋಡೆ ಕೇಳಿ ಕಿವಿಕೊಟ್ಟ. ಹಾಲು ಮಾತ ಧರ್ಮರ ಹಾಡಿ ಹೋದು ಹದೆಗಟ್ಟ. ಗಂಡು ಹೆಣ್ಣು ಕೋಡೆ ಕುಣಿತ ಕೇಳಿ ಹಸಿಗಟ್ಟ. ಗಂಡು ಹೆಣ್ಣು ಕೋಡೆ ಕುಣಿತ ಕೇಳಿ ಹಸಿಗಟ್ಟ.
ಗುರುವ ಹಿರಿಯರಂತಾರ ಹಿಂಗ ನೋಡುನು ಕಣಮೋಟ. ಸಾಕೋಯಪ್ಪ ಯಾತರಾಡಿಗೆ ಹೋಗತಾರ ಹೊಂಟ. ಸತ್ಯ ಧರ್ಮರ ಚರಿತ್ರೆ ಹಾಡ್ತೇವಿ ಕೇರಿ ಮನಸ್ಸಿಟ್ಟ. ಸತ್ಯ ಧರ್ಮರ ಚರಿತ್ರೆ ಹಾಡ್ತೇವಿ ಕೇರಿ ಮನಸ್ಸಿಟ್ಟ.
ಸತ್ಯವಂತರು ಬಂದ ಕೋಡೆ ಕೇಳಿ ಕಿವಿಕೊಟ್ಟ. ಹಾಲು ಮಾತ ಧರ್ಮರ ಹಾಡಿ ಹೋದು ಹದೆಗಟ್ಟ. ಗಂಡು ಹೆಣ್ಣು ಕೋಡೆ ಕುಣಿತ ಕೇಳಿ ಹಸಿಗಟ್ಟ. ಗಂಡು ಹೆಣ್ಣು ಕೋಡೆ ಕುಣಿತ ಕೇಳಿ ಹಸಿಗಟ್ಟ.
ರಾಜವಾಡಿ ತಾಳಪ್ಪ ಬಿಟ್ಟ.
ಹೌದಾ?
ಚಂದದ ಸೆಂಬೆ ರನ್ನದ ಕೊಡ ತಲೆ ಮ್ಯಾಲ ಇಟ್ಟ. ಬಿರುಳ ನಾರಿ
ನಿರಿಗೆ ಹೊಂಟ ತನ್ನ ಮನೆ ಬಿಟ್ಟ,
ಬಿರುಳ ನಾರಿ
ನಿರಿಗೆ ಹೊಂಟ ತನ್ನ ಮನೆ ಬಿಟ್ಟ. ಸತ್ಯವಂತರು ಬಂದ ಕೋಡೆ ಕೇಳಿಕೆ ಕೊಟ್ಟ. ಆದ ಮಾತ ಧರ್ಮರಾರಿ ಹೋಗು ಹದಗಾಟ. ಗಂಡು ಹೆಣ್ಣು ಕೋಡೆ ಕುಣಿತ ಕೇಳಿ ಸಿಗಟ. ಗಂಡು ಹೆಣ್ಣು ಕೋಡೆ ಕುಣಿತ ಕೇಳಿ ಸಿಗಟ.
ಅದಕ್ಕೆ ಪುಂಡೋಣ.
ಏನಾಯ್ತ್ರಿಪ್ಪ ಮಾತ?
ಮಹಾತ್ಮರಾದಂತರೊಂದು ಮಾತಿನೊಳಗ ಹಿಂಗ ಹೇಳ್ತಾರ.
ಹೆಂಗ ಹೇಳ್ತಾರಿಪ್ಪ ಮಾತ?
ನಂಬು ನಂಬದವೇ ಮನವೇ ಹಂಬಲಿಸಿ ಕೆಡಬ್ಯಾಡ,
ಹಂಬಲಿಸಿ ಕೆಡಬೇಡ.
ಶ್ರೀ ಸಂಬನ ಒಲುಮೆಗೆ ನಂಬಿಗೆ ಒಂದ ಕಾರಣ ಅಂತ ಹೇಳ್ತಾರ.
ಇದೇ ಮಾತು ಯಾಕೆ ಹೇಳಿದ್ರಿಪ್ಪ?
ಈ ಮಾತು ಯಾಕೆ ಹೇಳ್ಬೇಕಾಗ್ಯದ ಅಂತ ಕೇಳಿದ್ರ, ಜಗತ್ತಿನೊಳಗೆ ದೇವರನ್ನು ನಂಬಿ
ಯಾಕೆ ಹೇಳ್ಬೇಕಾಗ್ಯದ್ರಿಪ್ಪ ಮಾತ? ನಂಬಿ ನಂಬಿ ಈ ಭೂಮಿ ಮ್ಯಾಲ
ಯಾರು ಕೆಟ್ಟಿಲ್ಲ,
ಕೆಳಂಗೂ ಇಲ್ಲ.
ಕರೆ ದೇವರನ್ನು ಕೆಣಕಿ
ಈ ಭೂಮಿ ಮ್ಯಾಲ
ಯಾರು ಬದುಕಿ ಉಳಿದಿಲ್ಲ ಅಂತ ಹೇಳ್ತಾರ.
ಹೇಳ್ತಾರಪ್ಪ ಮಾತ.
ಅದಕ್ಕ ಇವತ್ತಿನ ದಿವಸ ಈ ಬುರ್ಲಟ್ಟಿ ಗ್ರಾಮದೊಳಗ ಕಾರ್ಯಕ್ರಮ ಯಾವ ರೀತಿ ನಡೆದಾವ ಅಂತ ಕೇಳಿದ್ರೆ,
ಹಾ ಹಾ ಹೆಂಗಾಗ್ಯದಪ್ಪ? ಯಾವ ರೀತಿ ನಡೆದವ್ರಿಪ್ಪ ಕಾರ್ಯಕ್ರಮ?
ಬಾಳ ಜಗ್ ಹಿಡಿದ ಜನನು ಬಾಳ ಚಂದ ಕೂತಾರ.
ಕೂತಾರ.
ಯಾಕಂದ್ರ
ಯಾಕ್ರಿಪ್ಪ? ಬರ್ಲಿ.
ಇರ್ಲಿ, ಬಾಳ ಒಳ್ಳೆ ಜನ ಐತಿ.
ಹೌದು.
ಇಲ್ಲಿ ಹೆಂಗಂತ ಕೇಳಿದ್ರ, ಇವತ್ತಿನ ದಿವಸ
ಹೆಂಗದ್ರಿಪ್ಪ? ಹಾ ಹಾ
ಬಾಳ ಒಳ್ಳೆ ರೀತಿಯಿಂದ ಕಾರ್ಯಕ್ರಮ ನಡಿಬೇಕಾಗ್ಯಾವ.
ಹಾ ಹಾ ನಡಿಬೇಕಾಗ್ಯದ. ಮತ್ತೆ ಮ್ಯಾಲಗಳನ್ನು ಹಂಗ ಕೂಡ್ಯಾವ.
ಹಾ, ಯಾಕಂದ್ರ ಈಚೆ ಕಡೆ ಸಾಯ್ಬರ್ ಮ್ಯಾಳದ, ಆಚೆ ಕಡೆ ಸಾಹಿತ್ಯರ ಮ್ಯಾಳ ಕೂಡ್ಸ್ಯಾರ
ಹೌದು. ಅಚ್ಚ ಕಡೆ ಯಾಕ್ರಿಪ್ಪ? ಹಾ, ಸಾಹೇಬ್ ತೇರ್ ಮ್ಯಾಲದ ಅಂತ ಹೇಳ್ಯಾರ.
ಹೇಳ್ಯಾರ.
ಹೌದು.
ಮತ್ತ ಹಿಂಗೆ ನೋಡಿ ಕೂಡ್ಸ್ಯಾರ ಅವರು.
ಹಾ ಹಾ ಕುಡ್ಸ್ಯಾರ ಕರೆ.
ನಮ್ಮ ಸಾಹಿತ್ಯರಿಗೆ ಒಂದು ಮಾತು ಹೇಳುವುದಿಲ್ಲ.
ಏನ್ ಹೇಳುದ್ರಿಪ್ಪ?
ಇವರು ಹಾಡಲಕ್ಕ ರಗಡ ಟೇಜ್ ಹಾಕ್ಯಾರ ಇಲ್ಲಿ ಹತ್ರಗೆ, ಎಲ್ಲಾರ್ಗಿ ಕಾಣ್ಬೇಕು ಇವ್ರು ಹಾಡೋರು ಅಂತ ಹೇಳಿ ಕೇಸಿಂದ್ರ ಟೇಜ್ ಹಾಕ್ಯಾರ.
ಹಾಕ್ಯಾರ ಕರೆ. ಹಾಕ್ಯಾರ.
ಎಲ್ಲಾ ಟೇಜ್ ಬಿಟ್ಟು ಸಾಹಿತ್ಯರ್ ಹೊರಗೆ ಬೀಳಾಕತ್ತಾರ ಇವ್ರು.
ಹಾ ಹಾ ಹಾ
ಯಾಕನ
ತಳಗ್ ಹೊಂಟಾರ.
ಹೌದಾ?
ಸತ್ಯರಿಗೆ ಏನ್ ಹೇಳೋದಿಲ್ಲಿ?
ಏನ್ ಹೇಳುದಪ್ಪ ಮಾತ?
ನೀವಿರುವುದೇ ಎಲ್ಲಾ ಕೂಡ ಒಂದು 2.75 ಕಿಲೋ ಅದಿರಿ ನೀವು.
ಅದೇರಿ.
ಬುರ್ಲಿಗತ್ನೇ ಅದಿರಿ ನೀವು.
ಹೌದು.
ನಿಮ್ ಮೈಯಾಗ ಒಂದ್ ಪಾವ್ ರಗತ್ನೂ ಇಲ್ಲ.
ಹಿಂಡಿದ್ರು.
ಜಿಗದಾಡ್ಕೋತಿ ಆ ಕಡೆ ಹೊಕ್ಕಿರಿ, ಆ ಕಡೆ ಹೋದವ್ರು ಮತ್ತ ಆ ಕಡೆ ಹೋಗಂಗಾಗಿ ಆಗ್ಬಾರ್ದು ನಾ ಹೇಳಾಕತ್ತೀನಿ.
ಹಾ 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 ಅದಕ್ಕತ್ತೆ ಸುಮ್ಮ ಇಲ್ಲೇ ನಿಂತು ಹಾಡ್ರಿ ನಾವತ್ತೀವು.
ಹಾ, ಯಾಕ ತೇಜ್ ಹೊಡೆದಾರ ಇಲ್ಲಿ ಎಲ್ಲಾರ್ಗಿ ಕಾಣುವಂಗ ತೇಜ್ ಮ್ಯಾಗ ಅಡ್ಡಾಡಿ ಹಾಡ್ಬೇಕಾದಂಗ ದೊಡ್ಡದೆ ಹೊಡೆದಾರ.
ಯಾಕ್ರಿಪ್ಪ? ಹೌದು. ಹಾ ಹಾ ಹೊಡೆದಾರ.
ಮತ್ತ ಅಲ್ಲಿ ಹೋಗಿ
ಹಾ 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 ತಳಗಿಳಿದು.
ಅದಕ್ಕ
ಹಾ ಹಾ
ಹಿಂಗ ಆಗಬಾರ್ದು. ಯಾವಾರತ್ತ ಯಾವಾರ ಹೆಂಗ ಆಗ್ಬೇಕಂದ್ರ ಈಗ ಕೇಳೀಗ ಇನ್ನ ಬಾಳ್ ಹೇಳುದಿಲ್ಲ, ಬಾಳ್ ಹೇಳ್ಕೊತ ನಿಂತೇವಂದ್ರ ಈ ಕಡೆ ಬ್ಯಾರೆ ಹೇಳ್ತದ ಕಂಪ್ನಿ.
ಹಾ ಹಾ ಹೆಂಗ ಆಗ್ಬೇಕಾಗ್ಯದಪ್ಪ? ಹೇಳು. ಹೌದ್. ಹೌದು. ಹೇಳ್ತದ ಇದು ಕಂಪನಿ.
ಹಾ, ಹೆಂಗ ಹೇಳು.
ಬರ್ಲಿ.
ವಾರಿಗೆಳತಿಯರು ಅಂತರ ಕರೆದು ಹೋಗುನು ಒಗ್ಗಟ್ಟ. ಸಕಲ ಕೊನೆಗಳ ಇಲ್ಲಕ್ಕ ತುಂದವ ಅದವ ಕುಡಿ ಮುಟ್ಟ. ಎಲ್ಲ ಬಾಲ್ಯರ ಹಂಗೆ ಹೇಳ್ಯಾರ ಬರಲಿಲ್ಲ ಸಂಗಾಟ. ಎಲ್ಲ ಬಾಲ್ಯರು ಹಂಗೆ ಹೇಳ್ಯಾರ ಬರಲಿಲ್ಲ ಸಂಗಾಟ. ಸತ್ಯವಂತರು ಬಂದ ಕೋಡೆ ಕೇಳಿ ಕೇಳ್ಬಾಟ. ಆದ ಮಾತ ಧರ್ಮರ ಹಾಡಿ ಹೋದ ಅಲಗಟ್ಟ. ಗಂಡ ಕೋಡೆ ಕುಣಿತ ಕೇಳಿ ಸಿಗಟ್ಟ. ಗಂಡ ಹೆಣ್ಣ ಕೋಡೆ ಕುಣಿತ ಕೇಳಿ ಸಿಗಟ್ಟ. ಏ 360 ಕಟ್ಟಿಳದಾಳ ಮುತ್ತಿನ ಮಡಿ ಒಟ್ಟ. ಪಾತಾಳ ಗಂಗಗ ಸಿದ್ಧ ತುಂಬ್ಯಾಳ ಕಾಲ ಬೆಳೆದಿಟ್ಟ. ಏ ಸಾಲ ಕಕ್ಕರಿ ಮ್ಯಾಲ ಬಂದು ನೋಡಲ ಕಣ ಮುಟ್ಟ. ಸಾಲ ಕಕ್ಕರಿ ಮ್ಯಾಲ ಬಂದು ನೋಡಲ ಕಣ ಮುಟ್ಟ. ಕೇಳಿ ಕೇಳ್ಪಟ್ಟ. ಆದ ಮಾತಾದ ಮರಹಾರಿ ಹೋದ ಗೆಳಗಟ್ಟ.
ಕೋಡೆ ಕುಣಿತ ಸಿಗಟ್ಟ. ಗಂಡು ಹೆಣ್ಣು ಕೋಡೆ ಕುಣಿತ ಕೇಳಿ ಸಿಗಟ್ಟ.
ಪುರುಷರ ಮಗಳ ಮಾಯ ಹೊಂಟಾಳ ಪುತ್ಯಾಟ. ಚಿನ್ನದ ಸಿಂಬೆ ತಲೆಯ ಮ್ಯಾಲ ರನ್ನದ ಕೊಡೆಯಿಟ್ಟ. ಹಾಲ ಬಾವಿಗೆ ಬಂದು ಕಟ್ಟಿಗೆ ಕಳದಳ ಪುಣ್ಯಟ್ಟ. ಹಾಲ ಬಾವಿಗೆ ಬಂದು ಕಟ್ಟಿಗೆ ಕಳದಳ ಪುಣ್ಯಟ್ಟ.
ತರುಬಂದ ಕೋಡೆ ಕೇಳಿ ಕಿವಿಕೊಟ್ಟ. ಹಾಲ ಮಾತ ಧರ್ಮರ ಹಾಡಿ ಹೋದ ಅಲೆಗಟ್ಟ. ಗಂಡು ಹೆಣ್ಣು ಕೋಡೆ ಕುಣಿತ ಕೇಳಿ ಸಿಗಟ್ಟ. ಗಂಡು ಹೆಣ್ಣು ಕೋಡೆ ಕುಣಿತ ಕೇಳಿ ಸಿಗಟ್ಟ.
ಧರ್ಮ ಮಾರ ಅಕ್ಕ ಮಾಯವ ರಾಜವಾಡಿ ಹೊಂಟಾಳಪ್ಪ ಬಿಟ್ಟ. ಚಿನ್ನದ ಸಿಂಬೆ ತಲೆಯ ಮ್ಯಾಲ ರನ್ನದ ಕೊಡ ಎಟ್ಟ.
ಇರುಳ ನಾರಿ ನೀರಿಗೆ ಹೊಂಟ
ತನ್ನ ಮನೆ ಬಿಟ್ಟ. ಇರುಳ ನಾರಿ ನೀರಿಗೆ ಹೊಂಟ ತನ್ನ ಮನೆ ಬಿಟ್ಟ.
ಗಂಡು ಹೆಣ್ಣು ಕೋಡೆ ಕುಣಿತ ಕೇಳಿ ಸಿಗಟ್ಟ.
ತಮ್ಮ ಬಪ್ಪನ ಕಂಡು ಮನಸ್ಸಿಗೆ ಸಂತೋಷ ಪಟ್ಟ. ಯಾಕೋ ಬಪ್ಪನ ಯಾವಾಗ ಬಂದಿ ಅಂತ ಮಾತಾಡ್ಯಾಳ ಫಸ್ಟ್. ಏ ಅಕ್ಕ ತಮ್ಮರು ಹಾಲ ಬಾಯಿ ಮೇಲೆ ಆದ್ರೂ ಒಗ್ಗಟ್ಟ. ಅಕ್ಕ ತಮ್ಮರು ಹಾಲ ಬಾಯಿ ಮೇಲೆ ಆದ್ರೂ ಒಗ್ಗಟ್ಟ.
ಗಂಡು ಹೆಣ್ಣು ಕೋಡೆ ಕುಣಿತ ಕೇಳ್ರಿ ಸಿಗಟ್ಟ. ಗಂಡು ಹೆಣ್ಣು ಕೋಡೆ ಕುಣಿತ ಕೇಳ್ರಿ ಸಿಗಟ್ಟ. ಉತ್ತರದ ಊರಿಗೆ ರೇವಣ ಸಿದ್ಧ ಮಾಡ್ಯಾನಪ್ಪ ಮೆಟ್ಟ. ಎಂತ ಚರಿತ್ರೆ ಹಾಡತೇವಿ ಕೇಳ್ರಿ ಸಾಕಷ್ಟ. ಏ ಗೌಡ ಹನುಮಂತ ಕವನ ಬರಿತಾನ ಪಾದಿ ಹರಿಯಿಟ್ಟ. ಗೌಡ ಹನುಮಂತ ಕವನ ಬರಿತಾನ ಪಾದಿ ಹರಿಯಿಟ್ಟ. ಹೋಗು ಹರಿಗಟ್ಟ. ಗಂಡು ಹೆಣ್ಣು ಕೋಡೆ ಕುಣಿತ ಕೇರಿ ಸಿಗಟ್ಟ. ಗಂಡು ಹೆಣ್ಣು ಕೋಡೆ ಕುಣಿತ ಕೇರಿ ಸಿಗಟ್ಟ.